ಅದು ವಿದೇಶಿ ಬಾನಾಡಿಗಳ ಮೆಚ್ಚಿನ ಕೆರೆ. ನೂರಾರು ಎಕರೆಗೆ ನೀರುಣಿಸಿ ನೇಗಿಲ ಯೋಗಿಗೆ ಜೀವನ ನೀಡಿದ್ದ ಜೀವದಾತೆ. ಊರು ತುಂಬಾ ಹಸಿರು ತುಂಬಿ ಪ್ರಕೃತಿಗೆ ಉಸಿರು ನೀಡಿದ್ದ ಸಾಗರಿ. ಆದರೆ ಪ್ರಕೃತಿ ನೀಡಿದ ಉಪಕಾರದ ಸ್ಮರಣೆ ಮನುಷ್ಯನಿಗೆ ಎಲ್ಲಿದೆ ಹೇಳಿ? ಅವನಿಗೆ ತನ್ನ ಸ್ವಾರ್ಥದ ಮುಂದೆ ಬೇರೇನಾದ್ರೂ ಕಾಣೋದುಂಟೆ? ಮನುಷ್ಯನ ಸ್ವಾರ್ಥಕ್ಕೆ ಬಲಿಯಾಗ್ತಿರೋ ಕೆರೆಯೇ ತನ್ನ ನೋವಿನ ಕತೆ ಹೇಳುತ್ತೆ, ಕೇಳಿ.
ಕಸದಿಂದ ಕೊಳೆತು ಹೋಗುತ್ತಿದ್ದೇನೆ, ದುರ್ವಾಸನೆಯಿಂದ ನಾರುತ್ತಿದ್ದೇನೆ, ಜೀವದಾತೆಯಾಗಿದ್ದೋಳು ವಿಷವಾಗಿ ಬಿಟ್ಟಿದ್ದೇನೆ. ಬಾನಾಡಿಗಳಿಗೆ ನಲ್ಮೆಯ ಮಡಿಲಾಗಿದ್ದವಳು ಕೊಚ್ಚೆ ಗುಂಡಿಯಾಗಿದ್ದೇನೆ. ನಾನು ಬದುಕಿಯೂ ಸತ್ತಿದ್ದೇನೆ, ಶವದಂತೆ ಬದುಕುತ್ತಿದ್ದೇನೆ. ಆದ್ರೆ ನನ್ನೀ ಕೂಗು, ನನ್ನೀ ನೋವು, ನನ್ನೀ ಆರ್ತನಾದ ಯಾಕೆ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ? ಯಾಕೆ ನನ್ನನ್ನ ಹಂತ ಹಂತವಾಗಿ ಕೊಲ್ಲುತ್ತಿದ್ದೀರಿ? ಹೀಗೆ ಕೊಳಚೆಯನ್ನ ಮೈತುಂಬ ಸೀರೆ ಹೊದ್ದಂತೆ ಹೊದ್ದಿರೋ ನಾನು Mallapura ಕೆರೆ. ಕೋಟೆನಾಡು Chitradurga ತಾಲೂಕಿನ Mallapura ಗ್ರಾಮದಲ್ಲಿ ಒಂದು ಕಾಲದಲ್ಲಿ ಇನ್ನೂರ ಮೂವತ್ತೆರಡು ಎಕರೆ ಪ್ರದೇಶದಲ್ಲಿ ಮಲ್ಲಿಗೆಯಂತೆ ಅರಳಿದ್ದವಳು ನಾನು. ಆಗೆಲ್ಲ ಜನ ನನ್ನ ಬಳಿ ಓಡೋಡಿ ಬರ್ತಿದ್ರು. Chitradurga ನಗರದಿಂದ ಹೊಸಪೇಟೆಗೆ ತೆರಳುವ ರಾಷ್ಟ್ರೀಯ ಹೆದ್ದಾರಿ ಹದಿಮೂರರಲ್ಲಿ ಸಾಗೋ ಮಂದಿ ನನ್ನನ್ನ ನೋಡಿ ಕಣ್ತಂಪಾಗಿಸಿಕೊಳ್ತಿದ್ರು. ರಂಗವ್ವನಹಳ್ಳಿ, ಚಂದ್ರಹಳ್ಳಿ ಮಠದ ಕೆರೆಯ ನೀರು ನನ್ನನ್ನ ಸೇರ್ತಾ ಇತ್ತು. ಹೀಗಾಗಿ ಸದಾ ನೂರ ಐವತ್ತೊಂದು ಅಡಿಯಷ್ಟು ನೀರು ತುಂಬಿಕೊಂಡು ತುಂಬು ಯೌವನಿಯಂತೆ ನಲಿಯುತ್ತಿದ್ದೆ. Mallapura, ಪಿಳ್ಳೆಕೇರನಹಳ್ಳಿ ಸೇರಿದಂತೆ ಹತ್ತು ಹಳ್ಳಿಗಳಿಗೆ ನಾನೇ ಜೀವನಾಡಿಯಾಗಿದ್ದೆ. ಜನ ಜಾನುವಾರುಗಳಿಗೆ ನಾನಿಲ್ಲದೆ ಬದುಕೇ ಇರಲಿಲ್ಲ. ವಿದೇಶದಿಂದಲೂ ಸಾವಿರಾರು ಪಕ್ಷಿಗಳು ಬಂದು ನನ್ನಲ್ಲಿ ಆಶ್ರಯ ಪಡೆಯುತ್ತಿದ್ವು, ನನ್ನೊಡಲಲ್ಲಿ ಆಡಿ ನಲಿಯುತ್ತಿದ್ವು. ಆ ಅಂದ ಕಣ್ತುಂಬಿಕೊಳ್ಳಲೆಂದೇ ನೂರಾರು ಜನ ಬರ್ತಿದ್ರು. ಛಾಯಾಗ್ರಾಹಕರು ಫೋಟೋ ಕ್ಲಿಕ್ಕಿಸಿಕೊಂಡು ಹೋಗ್ತಿದ್ರು. ಅಂಥ ಅಪರೂಪದ ಕೆರೆ ನಾನು.
ಈ ಕೆರೆನಲ್ಲಿ ಇವಾಗ ಮುನ್ಸಿಪಾಲ್ಟಿಯವರು ಯು ಜಿ ಡಿ ಮಾಡ್ತೀವಿ ಅಂತೇಳಿ ಈಗ ಐದು ವರ್ಷದಿಂದ ಪೇಚಾಡ್ತಿದ್ದಾರೆ. ಅದು ಕ್ಲಿಯರ್ ಆಗಿಲ್ಲ, ಈ ಭಾಳ ಗಲೀಜಾಗಿದೆ. ಇದನ್ನ ಸ್ವಲ್ಪ ಕ್ಲಿಯರ್ ಮಾಡಿ ಮುಂದೆ ಒಳ್ಳೆ ಆ, ಜಾಗ ಮಾ ಜ ಭಾಳ ಚೆನ್ನಾಗಿರುತ್ತೆ. ಬೋಟಿಂಗ್ ಎಲ್ಲ ಮಾಡಿದ್ರೆ ಇಂದಿನ ನಮ್ಮ ಮಕ್ಕಳಿಗೆ ಕೆರೆ ಇತ್ತು ಅಂತ ಹೇಳಕ್ಕಾದ್ರೂ ಒಂದು ಉಳಿಲಿ, ಈ ಕೆರೆನ ಉಳಿಸಿ ಚೆನ್ನಾಗಿ ಮಾಡ್ರಿ ಅಂತೇಳಿ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಂತೀವಿ.
ಆದ್ರೆ ಈಗ ನನ್ನ ಬಳಿಯಿಂದ ಹಾದು ಹೋಗ್ತಿದ್ದಂತೆ ಜನ ಮೂಗು ಮುಚ್ಚಿಕೊಳ್ತಾರೆ, ವಾಸನೆ ತಡೆದುಕೊಳ್ಳಲಾಗದೆ ಕ್ಯಾಕರಿಸಿ ಉಗಿತಾರೆ. ಆಗೆಲ್ಲ ನನ್ನೊಡಲು ಎಷ್ಟು ನೊಂದಿದೆ ಗೊತ್ತಾ? ಎಷ್ಟಕ್ಕೂ ಮಲ್ಲಿಗೆಯಂಥ ಈ Mallapura ದ ಕೆರೆ ಹೀಗೆ ಕಾಯ್ತು ಗೊತ್ತಾ? ನಗರಸಭೆಯವರು ಇದಾರಲ್ಲ, ಅವರಿಗೆ ನನ್ನ ಮೇಲೆ ಅದ್ಯಾವ ಜನ್ಮದ ದ್ವೇಷವೋ ಗೊತ್ತಿಲ್ಲ. ಐದು ವರ್ಷಗಳ ಹಿಂದೆ ನಗರದ ಚರಂಡಿ ನೀರನ್ನ ನನ್ನೊಡಲಿಗೆ ತಳ್ಳಿಬಿಟ್ರು. ಜನ ಪ್ರಶ್ನಿಸಿದ್ರು ಕ್ಯಾರೆ ಎನ್ಲಿಲ್ಲ. ಒಂದು ವರ್ಷದಲ್ಲಿ ನಗರದ ಒಳಚರಂಡಿ ಯೋಜನೆ ಮುಗಿತಾ ಇದ್ದಂತೆ ಚರಂಡಿ ನೀರಿನ ಮಾರ್ಗ ಬದಲಿಸ್ತೀವಿ ಅಂತ ಯಾಮಾರಿಸಿದ್ರು. ಆದ್ರೆ ಅವರು ಹೇಳಿದ್ದು ಅಪ್ಪಟ ಸುಳ್ಳು. ಆ ಸುಳ್ಳು ಈಗ ನನ್ನೊಡಲಲ್ಲಿ ವಿಷ ತುಂಬಿದೆ. ನನ್ನ ಈ ದುರ್ವಾಸನೆಯಿಂದ ಗ್ರಾಮದ ಜನರ ಬದುಕೇ ದುಸ್ತರವಾಗಿದ್ದು ಮೂಗು ಮುಚ್ಚಿಕೊಂಡೇ ಓಡಾಡುವಂತಾಗಿದೆ. ನನ್ನ ಏರಿ ಮೇಲಿರೋ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳು ನನ್ನ ಬಗ್ಗೆ ಅಸಹ್ಯ ಪಟ್ಟುಕೊಳ್ತಿರುವುದನ್ನ ನೋಡಿದ್ರೆ ಕಣ್ಣೀರೇ ಬಂದು ಬಿಡುತ್ತೆ.
ಈಗ Chitradurga ಕೊಳಚೆ ನೀರು ಬರೋದ್ರಿಂದ ಭಾಳ ಅನಾಹುತ ಆಗುತ್ತೆ. ಕುಡಿಯೋಕ್ಕೂ ಬರಲ್ಲ, ದನಕರುಗಳಿಗೂ ಬರಲ್ಲ, ಫಸಲು ನೆಡೋಕ್ಕೂ ಬರೋದಿಲ್ಲ. ಮೊದಲೇ ಮೊದಲು ಬೆಳೆ ಬಂದಂಗೆ ಬರ್ತಾನೆ ಇಲ್ಲ, ಅವರು ಸರಿ ಇಲ್ಲ. ಮುನ್ಸಿಪಾಲ್ಟಿಯವ್ರಿಗೂ ತಿಳಿಸಿದ್ವಿ, ಡಿ ಸಿಗೂ ಕೂಡ ಮನವರಿಕೆ ಮಾಡಿಕೊಟ್ಟಿದ್ವಿ, ಇದನ್ನು ಕ್ಲೀನ್ ಮಾಡಿ ನಮ್ಗೆ ಸ್ವಚ್ಛತೆಗೊಳಿಸ್ಕೊಡ್ಬೇಕು ಅಂತೇಳಿ ಹೇಳಿದ್ವಿ. ಅದನ್ನು ಇವಾಗ ನೀವು ಮುಂದೆ ಈ ಕಾರ್ಯಕ್ರಮ ತಗೊಂಡು ಒಳ್ಳೆ ಅಭಿವೃದ್ಧಿ ಮಾಡ್ಬೇಕಂತೇಳಿ ನಾವು.
ಒಂದು ಕಾಲದಲ್ಲಿ ಜನ ದಾಹ ನೀಗಿಸಿಕೊಳ್ಳಲು ನನ್ನ ನೀರು ಕುಡಿದು ಹೊಟ್ಟೆ ತಂಪಾಗಿಸಿಕೊಳ್ತಿದ್ರು. ಈಗೇನಾದ್ರೂ ಕುಡಿದ್ರೆ ಇಲ್ಲದ ರೋಗ ಬಂದು ಉಸಿರೇ ನಿಂತು ಹೋಗುತ್ತೇನೋ. ಆದ್ರೆ ನನ್ನ ಬಗ್ಗೆ ಜನಪ್ರತಿನಿಧಿಗಳಿಗಾಗ್ಲಿ ಅಧಿಕಾರಿಗಳಿಗಾಗ್ಲಿ ಕರುಣೆಯೇ ಇಲ್ಲ. ನನ್ನ ಇನ್ನೂರ ಮೂವತ್ತೆರಡು ಎಕರೆ ವಿಶಾಲ ಜಾಗ ಯಾವತ್ತೋ ಯಾರ್ಯಾರದ್ದೋ ಪಾಲಾಗಿದೆ. ಸ್ವಾರ್ಥಿ ಜನ ನನ್ನನ್ನ ಸಮಾಧಿ ಮಾಡಿ ಮಹಲು ಕಟ್ಟಿಕೊಂಡಿದ್ದಾರೆ. ಇದೀಗ ನಿಮ್ಮ ಸರ್ಕಾರ ಕೂಡ ನನ್ನಂತಹ ಸಾವಿರದ ಐನೂರು ಕೆರೆಗಳನ್ನ ಸಮಾಧಿ ಮಾಡೋಕೆ ಹೊರಟಿದ್ಯಂತೆ. ನಾನು ಕೊನೆಯುಸಿರೆಳೆಯುತ್ತಿದ್ದೇನೆ. ಆದ್ರೂ ಉಸಿರು ನಿಲ್ಲೋ ಮೊದಲು ಒಂದು ಮಾತು, ನನ್ನ ಸಮಾಧಿ ಮೇಲೆ ನೀವು ಅರಮನೆ ಕಟ್ಟಿ ಎಷ್ಟು ದಿನ ಬದುಕಬಲ್ಲಿರಿ? Basavaraj Mudanur, T V nine, Chitradurga.